ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿ ಹೇಗೆ ನಾವು ಹಬ್ಬನ ಆಚರಿಸಿದ್ದೀವಿ ಅಂತ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ. ದೇವರ ಪೂಜೆ ಎಲ್ಲ ಮಾಡಿ ಆಯಿತು. ನಾನು ಆ ವಿಡಿಯೋನ ಶೇರ್ ಮಾಡಿಲ್ಲ. ಪೂಜೆ ಎಲ್ಲ ಆಗಿ ಅಡುಗೆ ಎಲ್ಲ ಆಗುವಾಗಲೇ ಮಧ್ಯಾಹ್ನ ಎರಡು ಗಂಟೆ ಆಗ್ತಾ ಬಂದಿತ್ತು. ಹಾಗೆ ಅಡಿ ಊಟಕ್ಕೆ ಅಂತ ನಾನು ರೆಡಿ ಮಾಡುವಾಗ ನಮ್ಮ ಮನೆಗೆ ಪುಟಾಣಿ ಕೃಷ್ಣನ ಎಂಟ್ರಿ ಆಯಿತು. ನಮ್ಮ ಪ್ರೀಶಾ ಬೇಬಿ ಕೃಷ್ಣ ವೇಷ ಹಾಕಿದ್ಲು, ತುಂಬಾ ಮುದ್ದಾಗಿ ಕಾಣ್ತಾ ಇದ್ಲು. ಅವರು ಪ್ರತಿ ವರ್ಷವೂ ಅವಳಿಗೆ ಕೃಷ್ಣ ವೇಷ ಹಾಕ್ತಾರೆ. ಆದರೆ ಅವಳದ್ದು ವೀಡಿಯೋ ಮಾತ್ರ ನನಗೆ ತುಂಬ ಮಾಡಲಿಕ್ಕೆ ಆಗಿಲ್ಲ. ಅವರು ಬರುವಾಗಲೇ ಲೇಟ್ ಆಯಿತು. ಹಾಗೆ ಅಣ್ಣ ಕೂಡ ಶಾಪಿಗೆ ಹೋಗಿದ್ದ, ಹಾಗೆ ಅವನು ಬರುವಾಗ ಸಹ ಲೇಟ್ ಆಯ್ತಂತೆ. ಹಾಗೆ ಸ್ವಲ್ಪ ವೀಡಿಯೋ ಮಾಡಿದೆ. ಹಾಗೆ ಅವರು ಮನೆಗೆ ಹೋದರು. ಅವರದ್ದು ಅವರದ್ದು ಊಟ ಆಗಿಲ್ಲ ಅಂತೆ. ಹಬ್ಬದ ಊಟ ಅಲ್ವಾ, ಹಾಗೆ ಅವರವರ ಮನೆಯಲ್ಲಿ ಮಾಡಿದ್ರೇ ಚೆಂದ. ಹಾಗೆ ನಾನು ಸಹ ಅವರಿಗೆ ಊಟ ಮಾಡಿ ಅಂತ ಹೇಳಿಲ್ಲ. ನಾನು ಅಡುಗೆ ಎಲ್ಲ ಮಾಡಿ ರೆಡಿಯಾಗಿ ಇಟ್ಟಿದ್ದೀನಿ. ನಾನು ಒಂಬತ್ತು ಬಗೆಯ ಪದಾರ್ಥ ಮಾಡಿದ್ದೆ. ಸೊ ಏನು ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಫಸ್ಟಿಗೆ ರಾಯ್ತ, ಅಂದರೆ ನಾವು ಕಚ್ಚಂಬರ್ ಅಂತ ಹೇಳ್ತೀವಿ ಅದು. ಆಮೇಲೆ ಚಟ್ನಿ ಮಾಡಿದ್ದೆ, ಮಾವಿನಕಾಯಿದು. ಮಾವಿನಕಾಯಿ ಉಪ್ಪು ನೀರಲ್ಲಿ ಹಾಕಿದ್ದು ಚಟ್ನಿ ಮಾಡಿದ್ದೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆಮೇಲೆ ಇದು ಅಲಸಂಡೆ ಉಪ್ಪು ಕರಿ ಅಂತ ಹೇಳ್ತೇವೆ, ಪಲ್ಯ, ಅದು ಮಾಡಿದ್ದೆ. ಇದು ಮೊಳಕೆ ಬರಿಸಿದ ಹೆಸರು ಕಾಳು ಸುಕ್ಕ. ಹಾಗೆ ಇದು ಕಡಲೆ ಮತ್ತು ತೊಂಡೆಕಾಯಿದು ಸುಕ್ಕ ಮಾಡಿದ್ದೆ. ಇದು ಬೆಂಡೆಕಾಯಿ ಮತ್ತು ಅಮಟೆಕಾಯಿದು ಪುಳಿ ಮುಂಚಿ ಮಾಡಿದ್ದೆ. ಇದು ಹಾಗಲಕಾಯಿ ಫ್ರೈ ಮಾಡಿದ್ದೆ, ನಾವು ಕಂಚೊಲ ಅಂತ ಹೇಳ್ತೀವಿ, ಅದನ್ನು ಫ್ರೈ ಮಾಡಿದ್ದೆ. ಹಾಗೆ ಇದು ಸೌತೆಕಾಯಿ ಸಾಂಬಾರು, ನಾವು ತೌತೆ ಕೊದ್ದಿಲು ಅಂತ ಹೇಳ್ತೀವಿ. ಹಾಗೆ ಇದು ಬಟಾಣಿ ಬಟಾಟೆ ಗಸಿ.
ಹಾಗೆ ಅನ್ನ, ಕುಚಲಕ್ಕಿ ಅನ್ನ, ಇದು ಪಾಯಸ, ಹಾಗೆ ಇದು ಅಕ್ಕಿ ರೊಟ್ಟಿ. ನನಗೆ ಅಡುಗೆ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ, ಯಾವುದೇ ರೆಸಿಪಿನೂ ಶೇರ್ ಮಾಡಲಿಕ್ಕೆ ಆಗಿಲ್ಲ. ಅಂದರೆ ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದರು, ಅವರಿಗೆ ರಜೆ ಇರಲಿಲ್ಲ. ಎಲ್ಲ ಅಡುಗೆನೂ ನಾನೇ ಮಾಡಬೇಕಾಗಿತ್ತು. ಇಲ್ಲಾಂದರೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದರು ಕಟ್ಟಿಂಗ್ಗೆ ಎಲ್ಲ, ವೀಡಿಯೋ ಎಲ್ಲ ಅವರೇ ಮಾಡ್ತಾಯಿದ್ದರು. ಹಾಗೆ ನಾನು ಅಡುಗೆ ಮಾಡೋ ವೀಡಿಯೋನ ಶೇರ್ ಮಾಡಲಿಲ್ಲ. ಅವರು ಬರುವಾಗ ಮಧ್ಯಾಹ್ನ ಆಗ್ತಾ ಬಂದಿತ್ತು. ಹಾಗೆ ತುಂಬ ಐಟಮ್ ಮಾಡಲಿಕ್ಕಿತ್ತು, ಒಂಬತ್ತು ಬಗೆಯ ಪದಾರ್ಥ ಮಾಡಿದ್ದೆ. ಅಂದರೆ ನಾನು ಯಾವಾಗಲೂ ಅಷ್ಟೇ ಮಾಡ್ತೀನಿ, ಅದಕ್ಕೋಸ್ಕರ ಕಡಿಮೆ ಮಾಡಲಿಲ್ಲ ನಾನು. ಕಷ್ಟ ಆದರೂ ಅಷ್ಟೇ ಮಾಡಿದೆ ನಾನು. ಹಾಗೆ ನಾನು ಎಲ್ಲ ಬಡಿಸ್ತಾ ಇದ್ದೀನಿ ಒಂದೊಂದೇ ಐಟಮನ್ನು. ಇಬ್ಬರಿಗೂ ಬಾಳೆ ಎಲೆ ಹಾಕಿದ್ದೆ. ನಮಗೆ ಎಷ್ಟೇ ಟಯರ್ಡ್ ಆದರೂ ಕೂಡ ಎಲ್ಲ ಅಡುಗೆ ಆದಮೇಲೆ ಈ ಥರ ಬಡಿಸುವಾಗ ಒಂಥರ ಖುಷಿಯಾಗುತ್ತೆ. ನಾವೇ ಮಾಡಿದ್ದು ಹಾಗೆ ಖುಷಿಯಾಗುತ್ತೆ ಬಡಿಸುವಾಗ. ಹಾಗೆ ಎಲ್ಲನೂ ತಿನ್ನೋಕ್ಕಾಗಲ್ಲ ನಮಗೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅಂದರೆ ನಾವು ಪ್ರತಿ ಸಲನೂ ಒಂಬತ್ತು ಬಗೆಯ ಮಾಡೋದ್ರಿಂದ ಅಷ್ಟೇ ಮಾಡಬೇಕಾಗುತ್ತೆ. ಕಡಿಮೆ ಮಾಡಿದರೂ ಮನಸ್ಸಿಗೆ ಇರಲ್ಲ, ಅದು ಮಾಡಿ ಅಭ್ಯಾಸ ಆಗಿ ಹೋಗಿದೆ, ಅದಕ್ಕೋಸ್ಕರ ಮಾಡಿದ್ದು ಅಷ್ಟು. ಆದರೆ ತುಂಬ ಉಳಿಯುತ್ತೆ ನಾವು ಎಷ್ಟೇ ಸ್ವಲ್ಪ ಸ್ವಲ್ಪ ಬಳಸಿದ್ರು. ಹಾಗೆ ಎಲ್ಲ ಬಡಿಸ್ತಾ ಇದ್ದೀನಿ. ಮಾವಿನಕಾಯಿ ಚಟ್ನಿ ಮಾಡಿದ್ದೆ, ಹಾಗೆ ಬೆಂಡೆಕಾಯಿ ಮತ್ತು ಅಮಟೆಕಾಯಿದು ಪುಳಿಮುಂಚಿ ಮಾಡಿದ್ದೆ, ಆಮೇಲೆ ರಾಯಿತ ಮಾಡಿದ್ದೆ, ಹಾಗೆ ಕಡಲೆ ಮತ್ತು ತೊಂಡೆಕಾಯಿದು ಸುಕ್ಕ ಮಾಡಿದ್ದೆ, ಹಾಗಲಕಾಯಿ ಫ್ರೈ ಮಾಡಿದ್ದೆ, ಬಟಾಣಿ ಮತ್ತು ಬಟಾಟೆದು ಗಸಿ ಮಾಡಿದ್ದೆ. ಹಾಗೆ ಒಂಬತ್ತು ಬಗೆಯ ಪದಾರ್ಥ ಮಾಡಿದ್ದೆ. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಈ ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ನಂದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಾನು ಮತ್ತು ಹಸ್ಬೆಂಡ್ ಊಟಕ್ಕೆ ಕೂತ್ವಿ. ಬಾಳೆ ಎಲೆಯಲ್ಲಿ ಊಟ, ಹಬ್ಬದ ಊಟ. ಹಾಗೆ ಊಟ ಆಗಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಹಾಗೆ ಸಂಜೆ ತಿಂಡಿ ಬೇಯಲಿಕ್ಕೆ ಇಡ್ತಾ ಇದ್ದೀವಿ. ನಾವು ಕೊಟ್ಟಿಗೆ ಮಾಡಿದ್ವಿ, ಅಂದರೆ ಬೆಳಿಗ್ಗೆ ನಾನು ರುಬ್ಬಿ ಇಟ್ಟಿದ್ದೆ. ಸೊ ಇದನ್ನು ಮಾಡೋಕ್ಕೆ ಅಪ್ಪ ಬಂದಿದ್ದಾರೆ ಜೊತೆಗೆ. ಅವರೇ ಎಲೆ ಎಲ್ಲ ಕಟ್ಟಿ ತಂದದ್ದು. ನಮಗೆ ಅದು ಎಲೆ ಕಟ್ಟಲಿಕ್ಕೆಲ್ಲ ಗೊತ್ತಿಲ್ಲ. ಸೊ ಅವರೇ ತಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಅವರೇ ತಂದು ಎಲೆ ಎಲ್ಲ ನನಗೆ ರೆಡಿ ಮಾಡಿ ಕೊಡೋದು, ಹಾಗೆ ಬೇಯಿಸಲಿಕ್ಕೆ ಎಲ್ಲ ಇಡೋದು, ಹೆಲ್ಪ್ ಮಾಡೋದೆಲ್ಲ ಅವರೇ. ಹಾಗೆ ನೋಡಿ, ನಂದು ತಿಂಡಿ ಬೆಂದಿದೆ ನೋಡಿ. ಇದು ಹಲಸಿನ ಎಲೆದು ಮಾಡಿದ್ದು. ಇದನ್ನು ಗುಂಡ ಅಂತ ಹೇಳ್ತೀವಿ, ಹಾಗೆ ಮೂಡೆ ಅಂತಲೂ ಹೇಳ್ತೀವಿ. ಹಾಗೆ ಇದು ಕೊಟ್ಟಿಗೆ. ಇದನ್ನು ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಬಾಳೆ ಎಲೆಯಲ್ಲಿ ನಾವು ಮಾಡಿದ್ದು. ಕೊಟ್ಟಿಗೆ ಅಂತ ನಾವು ತುಳುವಲ್ಲಿ ಹೇಳುವುದು. ಹಾಗೆ ಅಪ್ಪ ಮತ್ತು ಅಣ್ಣನ ಮಗಳು ನೈಟ್ ಬಂದರು. ಹಾಗೆ ಅವರಿಗೆ ಸ್ವಲ್ಪ ಸ್ವಲ್ಪ ಊಟ ಹಾಕಿ ಕೊಟ್ಟೆ. ಹಾಗೆ ಊಟ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ.